ಮುಗಿತೀವಣ್ಣ. ನಾವು ನಮಗೆ ಡ್ಯಾಮ್ ಇಂಪಾರ್ಟೆಂಟು, ಡ್ಯಾಮ್ ಇಂಪಾರ್ಟೆಂಟು. ಅಣ್ಣ 52 ಕೋಟಿ ಅಣ್ಣ, ಎಷ್ಟಣ್ಣ ನೀನು ಸಾವಿರಾರು ಕೋಟಿ ರೂಪಾಯಿ ನಮ್ಮ BJP ಇದ್ದಂಥ ಟೈಮ್ ನೀರಾವರಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಡ್ತಿದ್ವಣ್ಣ. 58 ಕೋಟಿ ಏನಣ್ಣ ಒಂದು ನಿಮಿಷದಲ್ಲಿ ಕೊಡ್ಬೋದು. ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ನಾವೆಲ್ಲರೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ. ಎಲ್ಲ ಲೆಕ್ಕಾಚಾರ ಮಾಡಿಕೊಂಡೆ ನಾವು ಕೂಡ ಕುಂತಿರೋದು. ಅಧಿವೇಶನ ನಡೆದಿದ್ದೆ ಅವತ್ತು ಮಾರ್ಚಣ್ಣ. ಇವತ್ತು ಯಾವ ತಿಂಗಳದಲ್ಲಿ ಇದ್ದೀವಿ? 3 ತಿಂಗಳನ್ನ 3 ತಿಂಗಳಲ್ಲಿ ಮುಗಿಸ್ಬೇಕಾಯ್ತು ಅನ್ನೋಕ್ಕೋಸ್ಕರವಾಗಿ ನಮ್ಮವ್ರು ಅವತ್ತು ಹ್ಞೂ ಅಂದಿದ್ದು. ನಮ್ಮ ನೀರು ನಮ್ಮ ಹಕ್ಕಂದಂಥ ಟೈಮಲ್ಲಿ, ಆ ಕಾವೇರಿ ಬೇಸಿನ್ದಲ್ಲಿ ಮಾಡಿದಂಥ ಟೈಮಲ್ಲಿ, ಅದು ಎತ್ತಿನ ಹೊಳೆದಲ್ಲಿ ಮಾಡಿದ ಅದು ರಾಜಕಾರಣ ಅಲ್ಲನಾ?
ಅದು ರಾಜಕಾರಣ ಅಲ್ಲ,
ರಾಜಕಾರಣ ಅಲ್ಲನಾ?
ನಾವು ಮಾಡಿದ ರಾಜಕಾರಣ.
ಅಲ್ರಿ, ನಮ್ಮ ನೀರು ನಮಗೆ ಬೇಕು ಅಂದ್ರೆ ಇದು ರಾಜಕಾರಣ ಏನ್ರಿ? ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ. ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಎಂಥ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು. ಅದರಲ್ಲಿ ರಾಜ್ಯಗಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂತೇಳಿ ಹೋರಾಟ ಮಾಡಿಲ್ಲನ? ಆ ಭಾಗದಲ್ಲಿ, ಕಾವೇರಿ ಭಾಗದಲ್ಲಿ ಮಾಡಿಲ್ಲನ? ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು. ನಾವು ಹೋರಾಟ ಮಾಡ್ತೀವಿ. ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ. ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ. ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು. 2.5 ವರ್ಷಗಳಾಯ್ತು ರೀ ಉಪಮುಖ್ಯಮಂತ್ರಿಗಳೇ. ನೀವು 2.5 ವರ್ಷಗಳ ಕಾಲ ಏನ ಆ ಕುರ್ಚಿಯನ್ನು ಕೆಡವಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು. ಏನು ಮಾಡಿದ್ರಿ ಹೇಳ್ರಿ ಸಾವಿರ? ನಾನು ಮುಖ್ಯಮಂತ್ರಿ ಆಗಬೇಕನ್ನೋದು ಬಿಟ್ರೆ ಏನು ಕೂಡ ಮಾಡಿಲ್ಲ ರೀ. ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ ಎಲ್ಲ ಹಿರಿಯ ಮುಖಂಡರು, ನಮ್ಮ ವಿರೂಪಾಕ್ಷಪ್ಪಣ್ಣವರು, ನಮ್ಮ ಚೀಫ್ ವಿಪ್ ಆದಂಥ ದೊಡ್ಡನಗೌಡರು, ಪರನ ಮನೋಳ್ಳಿಯವರು, ಪ್ರತಾಪ್ಗೌಡ ಪಾಟೀಲಣ್ಣವರು, ನಮ್ಮ ಕೇಸರೆಡ್ಡಿ ವೀರಪ್ಪಣ್ಣನವರು, ಹೇಮಲತಾ ನಾಯ್ಕರು, ಚಂದ್ರ ನಾಯ್ಕರು ಮತ್ತು ಆಲಪ್ಪಾಚಾರ್ಯವರು ಮತ್ತು ದಡೇಸುಗೂರು ಬಸವರಾಜವರು ಮತ್ತು ಸುರೇಶ್ ಬಾಬುವರು, ನಮ್ಮ ಕೊಪ್ಪಳಿನ ಶರಣು ತಳ್ಳಿಕೇರಿ ಸಾಹೇಬ್ರವರು, ಬಸವರಾಜವರು, ಅನೇಕ ಮಂದಿ ಎಲ್ಲರೂ ಕೂಡ ಸೇರಿಕೊಂಡು ಇವತ್ತು ನಾವೆಲ್ಲರೂ ಉದ್ದೇಶ ಇಷ್ಟೇ, ಈ ಭಾಗದಲ್ಲಿದ್ದಂಥ ರೈತರಿಗೆ ಸಮಸ್ಯೆ ಆದಂಥ ಟೈಮಲ್ಲಿ ಅದು ನ್ಯಾಯಯುತವಾದಂಥ, ಅಂದರೆ ನ್ಯಾಯವಾದಂಥ ಹೋರಾಟವನ್ನು ಮಾಡಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಎಲ್ಲರೂ ಕೂಡ ನಾವು ಸೇರಿದ್ದೀವಿ. ಯಾಕಂದರೆ ಭಗವಂತನ ಆಶೀರ್ವಾದದಿಂದ, ಪ್ರಕೃತಿಯಿಂದ ಯಾವತ್ತೂ ಕೂಡ ಇಷ್ಟು ದೊಡ್ಡ ಮಳೆ ನಾವು ನೋಡಿದ್ದಿಲ್ಲ.
ಯಾಕಂದರೆ ಇವತ್ತು ವೆಸ್ಟರ್ನ್ ಘಾಟ್ಸದಲ್ಲಿ ಇವತ್ತು ಎಷ್ಟು ಮಳೆ ಸುರಿತಾ ಇದೆ ಅಂದ್ರೆಗಿನ ನಮ್ಮ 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 ಜೀವನದಲ್ಲಿ ಅವತ್ತು ಕೂಡ ಇಷ್ಟೊಂದು ದೊಡ್ಡ ಮಳೆ ಸುರಿದಿರೋಂಥದ್ದು ನಾವು ನೋಡಿದ್ದಿಲ್ಲ. ಅಷ್ಟೊಂದು ನೀರು ಹರಿದು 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 ಅದು ನಮ್ಮ ತುಂಗಭದ್ರೆಗೆ ಬಂತು. ಇವತ್ತು ತುಂಗಭದ್ರೆಗೆ ಬಂದ ನಂತರ ನಮಗೆ ಏನು ನಾವು ತಪ್ಪು ಮಾಡಿವೋ ಇಲ್ಲಿದ್ರೆ ನಾವೇನು ಪಾಪ ಮಾಡಿವೋ ಅಂತೇಳಿ ಒಂದು ಗೊತ್ತಾಗಿಲ್ಲ. ಯಾಕಂದರೆ ಈ ಭಾಗದಲ್ಲಿದ್ದಂಥ ಜನರು ನಮ್ಮ ತುಂಗಭದ್ರಾ ಜಲಾಶಯ ಅನ್ನೋಂಥದ್ದು ಜೀವನಾಡಿ ನಮಗೆ. ಮುಗಿತೀವಣ್ಣ ನಾವು ನಮಗೆ ಡ್ಯಾಮ್ ಇಂಪಾರ್ಟೆಂಟು ಅಂದರೆ ಜೊತೆಲಿ ರೈತರು ಕೂಡ ಇಂಪಾರ್ಟೆಂಟು, ನಮಗೆ ಎರಡನೇ ಬೆಳೆಗೆ ನೀರು ಇಂಪಾರ್ಟೆಂಟು. ನಮಗೆ ಮಾಡಬೇಕಾದಂಥ ಕೆಲಸ ಸರಿಯಾಗಿ ಮಾಡಿದರೆ ಇವತ್ತು ಎಷ್ಟಣ್ಣ 52 ಕೋಟಿ ಅಣ್ಣ, ಎಷ್ಟಣ್ಣ ನೀನು ಸಾವಿರಾರು ಕೋಟಿ ರೂಪಾಯಿ ನಮ್ಮ BJP ಇದ್ದಂಥ ಟೈಮ್ ನೀರಾವರಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಡ್ತಿದ್ವಣ್ಣ. 58 ಕೋಟಿ ಏನಾರ ಒಂದು ನಿಮಿಷದಲ್ಲಿ ಕೊಡ್ಬೋದು.
ಸರ್ ಈಗ ಲಾಸ್ಟ್ ಟೈಮು ಸಭೆ ನಡೆಸಿದಾಗ DK Shivakumar ಅವರು
ನಮ್ಮ ನಮ್ಮೆಲ್ಲರ ಒತ್ತಾಯ, ನಾಳೆ ICC meeting ಇದೆ. ICC ಮೀಟಿಂಗ್ದಲ್ಲಿ ನಮಗೆ ಎಷ್ಟು ನೀರು ಬೇಕಾಗುತ್ತಿಲ್ಲ ಅಷ್ಟು ನೀರು ಇದಾವ. ಎರಡನೇ ಬೆಳೆಗೆ ನೀರು ಕೊಡಲೇಬೇಕು.
ಸರ್, ಈಗ ಎಷ್ಟು ಬೇಕಾಗ್ತದೆ?
ನಮ್ದು ಇದೇ ಒತ್ತಾಯ, ನಾಳೆ ಕೊಡಲೇಬೇಕು
ಎರಡನೇ ಬೆಳೆಗೆ ಎಷ್ಟು ನೀರು ಬೇಕಾಗ್ತದೆ ಸರ್? ಸರ್, ಎರಡನೇ ಬೆಳೆಗೆ ಎಷ್ಟು ನೀರು ಬೇಕಾಗ್ತದೆ ಸರ್?
ಸರ್. ನಮಗೆ ಬೇಕಾಗಿರೋದು 30-35 TMC
sir. ಈಗ ಅದರಲ್ಲಿ ಅವರು ಆಂಧ್ರ ತೆಲಂಗಾಣಕ್ಕೂ ಪಾಲ್ ಕೊಡ್ಬೇಕಾಗ್ಯದ. ನಾವು ಪಾಲ್ ಕೊಟ್ರೆ ಅಷ್ಟು ನೀರು ಉಳಿಯಲ್ಲ ಅಂತ ಕೂಡ ಅವ್ರು ಹೇಳಕತ್ತಾರ ಸರ್.
ಸರ್.
ಅದನ್ನ ನೀವು ಅಲ್ಲಲ್ಲ ಅಲ್ಲ ಅದೇ ಸರ್, ಎಷ್ಟು TMC ಉಳಿತದ ಅವ್ರಿಗೆ ಕೊಟ್ರ ಮೇಲೆ ಎಷ್ಟು TMC ಉಳಿತದ?
ಎಲ್ಲ ಲೆಕ್ಕಾಚಾರ ಮಾಡಿಕೊಂಡೆ ನಾವು ಕೂಡ ಕುಂತಿರೋದಿಲ್ಲಿ. ನಮಗೆ ಎಲ್ಲ ಲೆಕ್ಕಾಚಾರ ಮಾಡಿದರೆ ಕೂಡ ಒಂದು 10 TMC ನಮಗೆ ಕಡಿಮೆ ಆದ ಆ ಕಡೆ ಈ ಕಡೆ ಆಗ್ಬೋದು.
ಈಗ ಎಷ್ಟು ಬೇಕು ಸರ್? ಎಡೆದಂಡ ಕಾಲುವೆ, ಬಲದಂಡ ಕಾಲುವೆಗೆ ಎಷ್ಟು ನೀರು ಬೇಕು
ಎಲ್ಲವನ್ನು ಮಾಡಿಕೊಂಡಣ್ಣ, ಎಲ್ಲ ನೀವು ಎಲ್ಲ ಲೆಕ್ಕ ಎಲ್ಲ ಅಣ್ಣ, ಎಲ್ಲ 10 TMC ಮಾತ್ರ ನಮಗೆ ಕಡಿಮೆ ಆಗ್ಬೋದು.
ಸರ್? ಡೆಡ್ ಸ್ಟೋರೇಜ್ ಅದೆಲ್ಲ ಬಿಟ್ಟು.
ಸರ್,
10 TMC ಅದು ಬೇಕಾ ಭದ್ರದಿಂದ ತಗೋಬೋದು.
ಭದ್ರತೆಯಿಂದ ತಗೊಳ್ಬೋದು, ಭದ್ರತೆ ತಗೊಬೋದು.
ರಾಮು ಸರ್, ಈಗ ಎಲ್ಲಾ ಲೆಕ್ಕಾಚಾರ ನಿಮ್ಗೆ ಗೊತ್ತು, ಬಿಜೆಪಿ ನಾಯಕರು ಗೊತ್ತು.
ಹಾಂ,
ಯಾಕೆ ಅಧಿವೇಶನದಲ್ಲಿ ನೀವು ಮಾತಾಡಿಲ್ಲ? ಈಗ ಆ ಸಂದರ್ಭದಲ್ಲಿ ಹೇಳುವಾಗ ಯಾಕೆ ನೀವು ಮಾತಾಡಲಿಲ್ಲ?
ಅಲ್ಲ ಅಲ್ಲ, ಭಾಳ
ಬಿಜೆಪಿ ಶಾಸಕರು ಯಾಕೆ ಮಾತಾಡಲಿಲ್ಲ?
ನಮ್ಮ ಅಧ್ಯಕ್ಷರು ಮಾತಾಡಿದಾರಲ್ರಿ,
ಅವತ್ತು ಅಣ್ಣ, ಅದು ಅಣ್ಣ ಅಣ್ಣ ಒಂದು ಅವ್ರು ಕೊಡ್ತೀನಿ ಅಣ್ಣ.
ಅಲ್ಲಲ್ಲ, ಅವಾಗೆ ಅವಕಾಶ ಸಿಕ್ಕಿತ್ತು.
ನಮ್ಮ ನಮ್ಮ ಕುಷ್ಟಗಿ ದೊಡ್ಡನಗೌಡರು ಇಲ್ಲೇ ಇದ್ದಾರ.
ನಮ್ಮ ಅಧ್ಯಕ್ಷರು ಮಾತಾಡಿದ್ರು ಅದ್ರ ಬಗ್ಗೆ.
ನಮ್ಮ ಅಧ್ಯಕ್ಷರು, ನಂತರ ಜನಾರ್ದನ್ ರೆಡ್ಡಿಯವರು ಎಲ್ಲರೂ ಕೂಡ ಇದ್ದಂಥ ಟೈಮಲ್ಲಿ, ಶಿವರಾಜ್ ಪಾಟೀಲ್ ಅವರು ಇದ್ದಂಥ ಟೈಮಲ್ಲಿ, ಎಲ್ಲ ಕೊಪ್ಪಳ ರಾಯಚೂರು ಜಿಲ್ಲೆ ಪಕ್ಷಾತೀತವಾಗಿ ಇದ್ದಂಥ ಟೈಮಲ್ಲಿ ಅಧಿವೇಶನ ನಡೆದಿದ್ದೆ ಅವತ್ತು ಮಾರ್ಚಣ.
ಶಿವರಾಜ್ ಪಾಟೀಲ್ ಮಾರ್ಚ್.
ಇವತ್ತು ಯಾವ ತಿಂಗಳಲ್ಲಿದ್ದೀವಿ? 3 ತಿಂಗಳನ, 3 ತಿಂಗಳಲ್ಲಿ ಮುಗಿಸ್ಬೇಕಾಯ್ತು ಅನ್ನೋಕ್ಕೋಸ್ಕರವಾಗಿ ನಮ್ಮವ್ರು ಅವತ್ತು ಹ್ಞೂ ಅಂದಿದ್ದು. ಇದು ಕ್ಲಾರಿಟಿ ಇರಲಣ್ಣ. 3 ತಿಂಗಳ ಒಳಗಡೆ ಅವ್ರು ಮುಗಿಸ್ತಾರ ಅಂದಿದ್ದಕ್ಕೋಸ್ಕರವಾಗಿ ನಾವು ಹ್ಞೂ ಅಂದಿದ್ದು.
ಸರ್, ಮತ್ತೆ DK Shivakumar ಯಾಕೆ ರಾಜಕಾರಣ ಮಾಡ್ತಾ ಇದಾರೆ ಅಂತ ಹೇಳ್ತಾ ಇದ್ದಾರೆ ಸರ್ DK Shivakumar ಅವರು.
ಅಲ್ಲ,
ಅದ್ರ ಜೊತೆಯಲ್ಲಿ
ಸರ್, ಈಗ DK Shivakumar ಅವರು ಬಿಜೆಪಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಅಲ್ಲಿ ರಾಜಕಾರಣ ಮಾಡೋದು ಎಲ್ಲಿ ಉಳಿತ್ರಿ? ಅವ್ರು ನೋಡ್ರಿ, ಅವ್ರ ನೀರು ನಮ್ಮ ನೀರು ನಮ್ಮ ಹಕ್ಕಂದಂಥ ಟೈಮಲ್ಲಿ, ಆ ಕಾವೇರಿ ಬೇಷನ್ದಲ್ಲಿ ಮಾಡಿದಂಥ ಟೈಮಲ್ಲಿ, ಅದು ಎತ್ತಿನ ಹೊಳೆದಲ್ಲಿ ಮಾಡಿದ ಅದು ರಾಜಕಾರಣ ಅಲ್ಲನಾ?
ಅದು ರಾಜಕಾರಣ ಅಲ್ಲ, ನಾವು ಮಾಡಿದ ರಾಜಕಾರಣ.
ಅಲ್ರಿ, ನಮ್ಮ ನೀರು ನಮಗೆ ಬೇಕು ಅಂದ್ರೆ ಇದು ರಾಜಕಾರಣ ಏನ್ರಿ?
ಸರ್, ಅವರು ಕೇಂದ್ರ, ನಮ್ಮ ಕೇಂದ್ರ ಸರ್ಕಾರದ ಮೇಲೆ ಅಲ್ಲ ಸರ್.
ಅಲ್ರಿ, ತುಂಗಭದ್ರ ಹೋರಾಟನೇ ರಾಜಕಾರಣ.
ಸರ್, ವಾಟರ್ ಬೋರ್ಡ್
ಹೇಳುತ್ತ ಪ್ರಕಾರ ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ.
ಹಂಗಾಗಿ ಇವತ್ತು ಪರಿಸ್ಥಿತಿ ಏನಾಗ್ತಾ ಇದೆ ಅಂದ್ರೆ ನಮ್ಮ ರೈತರಲ್ಲಿ ಆಕ್ರೋಶ ಪ್ರಾರಂಭ ಆಗಿಬಿಟ್ಟಿದೆ. ಒಂದು ಕಡೆ ಅನೇಕ ಕಡೆ ಪಾದಯಾತ್ರೆಗಳನ್ನು ಪ್ರಾರಂಭ ಆಗಿದಾವೆ, ಇವತ್ತು ಅನೇಕ ಕಡೆ ಹೋರಾಟಗಳು ಪ್ರಾರಂಭ ಆಗಿದಾವ. ನಮ್ಮ ರಾಜ್ಯಾಧ್ಯಕ್ಷರುಗಳು ಹೇಳಿದಾರೆ, ಮುಂದಿನ ದಿನಗಳಲ್ಲಿ 15ನೇ ತಾರೀಕಿದ್ರೆ
ನಾಳೆ ನಾಡಿದ್ದು
ನಾಳೆ ಇಲ್ಲಿದ್ದ ನಾಡಿದ್ದು ನಾಡಿದ್ದು ರಾಜ್ಯಾಧ್ಯಕ್ಷರ ವಿಜೇಂದ್ರ ಅವರು ಹೇಳಿದಾರ, ಶ್ರೀರಾಮುಲವರೇ ನೀವೆಲ್ಲರೂ ಕೂಡ ಸೇರಿ ಮಾತಾಡ್ರಿ, ಮುಂದಕ್ಕೆ ನಾವೇನು ಹೋರಾಟವನ್ನು ಮಾಡ್ಬೇಕನ್ನಂಥದ್ದು 15ನೇ ತಾರೀಕು ತಗೊಂತೀವಿ ಅನ್ನಂಥ ಮಾತನ್ನು ಹೇಳಿದಾರ. ಇವತ್ತು 14ನೇ ತಾರೀಕು ಅವರು ಸರ್ಕಾರ ಏನು ಮೀಟಿಂಗ್ ಅನ್ನು ಕರೆದಾರು, ICC meeting ಅನ್ನು ಕರೆದಿದ್ದಾರೆ ನಾಳೆ. ಅವರು ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಒಂದು ಕಡೆ ಹೇಳ್ತಾರ ಅವರು, ಇಲ್ಲ ಬೇಸಿಗೆಗೆ ನಾವು ನೀರು ಕೊಡಕ್ಕಾಗಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ಸ್ಪಷ್ಟನೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ತೀವ್ರವಾಗಿ ಇದನ್ನು ಖಂಡಿಸ್ತಾ ಇದ್ದೀವಿ. ಎಂಥ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡಲೇಬೇಕು, ಅದರಲ್ಲಿ ರಾಜ್ಯಾಗಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂದೇಳಿ ಹೋರಾಟ ಮಾಡಿಲ್ಲನ? ಆ ಭಾಗದಲ್ಲಿ, ಕಾವೇರಿ ಭಾಗದಲ್ಲಿ ಮಾಡಿಲ್ಲನ?
ಈ ಬಗ್ಗೆ ಯಾಕೆ ನಿರ್ಲಕ್ಷ್ಯ?
ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು, ನಾವು ಹೋರಾಟ ಮಾಡ್ತೀವಿ. ನಾಳೆ ಯಾವೊಬ್ಬ ರೈತ ಕೂಡ ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ. ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB ಡ್ಯಾಮ್ದಲ್ಲಿ ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಅಷ್ಟು ಬೇಗನೆ ನಾನು ಸುಮ್ಮನೆ ಬಿಟ್ಕೊಡಕ್ಕಾಗಲ್ಲ. ಅವತ್ತಿನ ಸಂದರ್ಭದಲ್ಲಿ ನೀವು ಬೇಕಾದ್ರಿಗಿನ ನೀವು ನಿಮ್ಮ ನೀರು ನಮ್ಮ ನೀರು ನಮ್ಮ ಹಕ್ಕು ಅನ್ನಂತ ಹೋರಾಟವನ್ನು ಮಾಡ್ತೀರಿ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು, ನಾವ್ ಹೆಂಗ ಬಿಟ್ಕೊಡಕ್ಕಾಗುತ್ತೆ? ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿನಾಗ್ಲಿ ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನವನ್ನು ತಗೊಂತಾರ ನಾವು ಕೂಡ ಕಾಯ್ತೀವಿ. ಯಾಕಂದ್ರೆ ಮೊನ್ನೆ ಕಬ್ಬು ಬೆಳೆಗಾರರು ಅವರು ಹೋರಾಟ ಮಾಡುವಂಥ ಟೈಮಲ್ಲಿ ಹೋಗಿ ಅವ್ರಿಗೆ ಎಲ್ಲ ರೀತಿಯಲ್ಲಿ ಕೂಡ ಜಸ್ಟಿಸ್ ಅಂದ್ರೆ ನ್ಯಾಯವನ್ನು ಕೊಡ್ಸಂತ ಕೆಲಸ ಮಾಡಿದಾರ. ಅದಕ್ಕೋಸ್ಕರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ನಿನ್ನೆ ಕೂಡ ನಾವೆಲ್ಲ ಹಿರಿಯರೆಲ್ಲರೂ ಕೂಡ ಮಾತಾಡಿದ್ವಿ. ಅಣ್ಣವರು ಎಂಥ ಪರಿಸ್ಥಿತಿಯಲ್ಲಿ ಕೂಡ ಈ ಭಾಗದಲ್ಲಿದ್ದಂಥ ನಾವೆಲ್ಲರೂ ಕೂಡ ನಿಮ್ಮ ಜೊತೆಲಿ ಇದೀವಿ, ನಾವು ಎಂಥ ಪರಿಸ್ಥಿತಿಯಲ್ಲಿ ಕೂಡ ನಾವೆಲ್ಲರೂ ಕೂಡ ಇದೀವಿ. ದಯವಿಟ್ಟು ತಾವು ಮುಂದಕ್ಕೆ ಬರಬೇಕು. ಯಾಕಂದ್ರೆ ನಮ್ಮ ಪರಿಸ್ಥಿತಿ ಏನಾಗಿದೆ ಇವತ್ತು, TB dam ಇದೆ ನಮಗೆ ಇದೆ ಅನ್ನೋದಕ್ಕೆ ಒಂದೇ ಬಿಟ್ಟರೆ ನಮ್ಗೆ ಯಾವುದೇ ರೀತಿಯಲ್ಲಿ ಕೂಡ ಆ ಪೂರ್ಣ ಪ್ರಮಾಣದಲ್ಲಿ ಅನುಕೂಲ ಆಗ್ತಾ ಇಲ್ಲ. ಪ್ರತಿಯೊಬ್ಬ ರೈತರು ಹೇಳ್ತಾರೆ ಬಿಜೆಪಿ ಇದ್ದಂಥ ಟೈಮಲ್ಲಿ ಚಲೋ ಆಗುತ್ತೆ, ಮಳೆ ಆಗಿದೆ ಇವತ್ತು, ಬೆಳೆ ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡುವಂಥ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರು ಏನು ತೀರ್ಮಾನವನ್ನು ತಗೊಂತಾರೋ ಆ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಭದ್ರಾಗಿರುವಂಥ ಕೆಲಸ ಮಾಡ್ತೀವಿ. ಅಲ್ರಿ ಸ್ವಾಮಿ, ನಿಮ್ಮದು ಸರ್ಕಾರ ಬಂದಂಥ ಟೈಮಲ್ಲಿ 2.5 ವರ್ಷಗಳಾಯ್ತು ರೀ ಉಪಮುಖ್ಯಮಂತ್ರಿಗಳೇ, ನೀವು ನಿಮ್ಗೆ ಸಂಬಂಧಪಟ್ಟಿರೋಂಥ ಮಂತ್ರಿಗಳಾಗಿ ನೀವು 2.5 ವರ್ಷಗಳ ಕಾಲ ಏನ ಆ ಕುರ್ಚಿಯನ್ನು ಕೆಡವಬೇಕು, ನಾನು ಮುಖ್ಯಮಂತ್ರಿ ಆಗಬೇಕು. ಏನು ಮಾಡಿದ್ರಿ ಹೇಳ್ರಿ ಸಾವಿರ? ನಾನು ಮುಖ್ಯಮಂತ್ರಿ ಆಗಬೇಕನ್ನೋದು ಬಿಟ್ಟರೆ ಏನು ಕೂಡ ಮಾಡಿಲ್ಲ ರೀ. ಅಲ್ಲಿ ಒಂದು ಕಡೆ ನಮ್ಮ ಭಾಗದಲ್ಲಿದ್ದಂಥ ರೈತ ಇವತ್ತು ಎಲ್ಲಿ ಹೋದ್ರೆ ಕೂಡ ನಿಮ್ಮನ್ನ ಇವತ್ತು ಎಲ್ಲರಿಗೂ ಚೀತಿವನ್ನು ಅನ್ನೋದು ಬಿಟ್ಟರೆ ಯಾವುದು ಇಲ್ಲ. ಅದಕ್ಕೋಸ್ಕರವಾಗಿ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಇದ್ರ ಬಗ್ಗೆ ತೀವ್ರವಾಗಿ ಇವತ್ತು ರೈತರ ಜೊತೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದ್ದೇ ಇರುತ್ತೆ. ಅದಕ್ಕೋಸ್ಕರವಾಗಿ ನಮ್ಮೆಲ್ಲರೂ ಹೋರಾಟ, ಎರಡನೇ ಬೆಳೆಗೆ ನೀರು ಕೊಡಬೇಕು ಅನ್ನೋಂಥದ್ದು ಕೂಡ ಒತ್ತಾಯವನ್ನು ಮಾಡ್ತೀವಿ. ಹೋರಾಟವನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮುಂದಕ್ಕೆ ಏನು ತೀರ್ಮಾನವನ್ನು ತಗೋಬೇಕನ್ನೋಂಥ ಕೆಲಸ ಕೂಡ ನಾವು ಮಾಡ್ತೀವಿ. ಅದಕ್ಕೋಸ್ಕರವಾಗಿ ಈ ಭಾಗದಲ್ಲಿ ಒಂದು ಕಡೆ ನಮ್ಮ ರೈಟ್ ಬ್ಯಾಂಕಲ್ಲಿ, ಲೆಫ್ಟ್ ಬ್ಯಾಂಕಲ್ಲಿ ಅಂದ್ರೆಗಿನ ನಮ್ಮ ಲೆಫ್ಟ್ ಬ್ಯಾಂಕಲ್ಲಿ ಮೆಕ್ಕೆಜೋಳ ಜಾಸ್ತಿ ಬೆಳೆದಿದ್ದಾರೆ ಇವತ್ತು. ಆ ಮೆಕ್ಕೆಜೋಳ ಮಳೆ ಆಧಾರಿತ ಮತ್ತು ಇದರಿಂದಲ್ಲ, ಮಳೆ ಆಧಾರಿತ ಮೇಲೆ ನಮ್ಮ ಭಾಗದಲ್ಲಿ ಮೆಕ್ಕೆಜೋಳ ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಷ್ಟು ಮಂದಿ ಇವತ್ತು ಮೆಕ್ಕೆಜೋಳ ಬೆಳೆದಿದ್ದಾರೆ.
ಮಳೆ ಆಧಾರಿತ. ಕೊಪ್ಪಳ ಜಿಲ್ಲೆ, ಕೊಪ್ಪಳ ಜಿಲ್ಲೆ.
ಬಳ್ಳಾರಿಯಲ್ಲಿ ಕೂಡ ಇವತ್ತು ಮೆಕ್ಕೆಜೋಳ ಭಾಗದಲ್ಲಿ ಜಾಸ್ತಿ ಬೆಳೆದಿದ್ದಾರೆ. ಇವತ್ತು ಬೆಳೆದಂಥ ಟೈಮಲ್ಲಿ ಸುಮಾರಾಗಿ ತಾಯಿ ಆದರೆ ಇವತ್ತು ಜೀವನದಿಯಾದಂಥ ತುಂಗಭದ್ರದಲ್ಲಿ ನಮಗೆ ಬೇಕಾದಂಥ ಪಾಲು ಸವಲತ್ತು ಈಗಿದ್ದಂಥ ಸರ್ಕಾರ ಕೊಡಬೇಕಾಗಿತ್ತು.
ಸರ್, ಈಗ ಸರ್.
ಆ ಏನು ಕೊಡಬೇಕು ಆದಂಥ ವಿಚಾರದಲ್ಲಿ ನಮ್ಮ ಭಾಗಕ್ಕೆ ಎರಡು ಬೆಳೆಗಳಿಗೆ ನೀರು ಕೊಡಲೇಬೇಕು ಅನ್ನೋಂಥ ಒತ್ತಾಯವನ್ನು ಮಾಡೋಕ್ಕೋಸ್ಕರವಾಗಿ ನಾವೆಲ್ಲರೂ ಕೂಡ ಸೇರಿದ್ದೀವಿ. ಇವತ್ತು ಎರಡು ಬೆಳೆಗೆ ನೀರು ಕೊಡಬೇಕು ಅನ್ನೋಂಥ ವಿಚಾರ ಬಂದಂಥ ಟೈಮಲ್ಲಿ ಅನೇಕ ಉದಾಹರಣೆಗಳು ಇದಾವ. ಅನೇಕ ಬಾರಿ ಕೂಡ ನಮ್ಮ ಎಲ್ಲ ಹಿರಿಯರ ಆಶೀರ್ವಾದದಿಂದ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂಥ ಟೈಮಲ್ಲಾಗಿರ್ಬೋದು, ಇತರ ಸರ್ಕಾರಗಳಿದ್ದಂಥ ಟೈಮಲ್ಲಾಗಿರ್ಬೋದು, ಅನೇಕ ಬಾರಿ ಭದ್ರಾದಿಂದ ನೀರನ್ನು ತರಿಸಿ ಈ ಭಾಗದ ಜನರಿಗೆ 2-3 ಬಾರಿ ಆಗಿರ್ಬೋದು, ಬಹುಶಃ ನನಗೆ ಗೊತ್ತಿರೋಂಥ ಪ್ರಕಾರ ಒಂದು 2-3 ಬಾರಿ ಈ ಭಾಗದ ಜನರಿಗೆ ಎರಡು ಬೆಳೆಗೆ ನೀರು ಕೊಡಿಸೋಂಥ ಕೆಲಸ ನಮ್ಮೆಲ್ಲ ನಾಯಕರು ಮಾಡಿದ್ದಾರೆ. ಸಂತೋಷ ಇದ್ದಾರೆ. ಇವತ್ತು ಕೂಡ ನೆನೆಸ್ತಾರ ಜನರು. ರಾಯಚೂರಿನ ಕೊನೆಯ ಭಾಗದಲ್ಲಿ ಹೋದಂಥ ಟೈಮಲ್ಲಿ ಇವರು ಅವ್ರು ನೆನೆಸ್ತಾರ, ಇಲ್ರಿ BJP ಸರ್ಕಾರ ಇತ್ತು ಮುಂಚೆ, ನೀವೆಲ್ಲರೂ ಕೂಡ ನಾಯಕರಿದ್ರಿ, ಅವತ್ತು ನಮಗೆ ನೀರು ಎರಡು ಬೆಳೆಗಳಲ್ಲಿ ನೀರು ಸಿಗ್ತಾ ಇತ್ತು. ಇವತ್ತು ಈ ಭಾಗದಲ್ಲಿ ಗೆದ್ದಂಥ ಯಾವುದೇ ಶಾಸಕರಾಗಿರ್ಬೋದು, ಇವತ್ತು ಆಡಳಿತ ಪಕ್ಷದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ಬೋದು, ಅವರು ಯಾವುದನ್ನ ಒಂದು ವಿಚಾರದಲ್ಲಿ ಆಗಲಿ ಧ್ವನಿ ಎತ್ತಿ ಮಾತಾಡೋಂಥ ಕೆಲಸ ಮಾಡಿದಾರೆ ಅನ್ನೋಂಥ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ.
ಯಾಕಂದ್ರೆ ಇವತ್ತು ಅವತ್ತಿನ ಸಂದರ್ಭದಲ್ಲಿ 19ನೇ ಗೇಟು ಕೊಚ್ಕೊಂಡೋಯ್ತು. 19ನೇ ಗೇಟ್ ಕೊಚ್ಕೊಂಡಂಥ ದಿನಾಂಕ ಏನು? 10ನೇ ತಾರೀಕು 8ನೇ ತಿಂಗಳು 2024ರಂದು 19ನೇ ಗೇಟ್ ಕೊಚ್ಕೊಂಡೋಯ್ತು. ಈ 19ನೇ ಗೇಟ್ ಕೊಚ್ಕೊಂಡದಂಥ ಟೈಮಲ್ಲಿ ಯಾರು ಬಂದರು? ಜಲಸಂಪನ್ಮೂಲ ಮಂತ್ರಿಗಳಾದಂಥ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಅವರು ಬಂದರು. ನಮಗೆ ಸಂತೋಷ ಆಯಿತು, ಅವ ಎಷ್ಟು ಜಲ್ದಿ ಸ್ಪಂದಿಸಿದ್ರಪ್ಪ ಅಂತೇಳಿ. ನಮಗೆ ಏನಪ್ಪ ಇಷ್ಟೊಂದು ಆವೇಶದಿಂದ ಬಂದು ಅವ್ರು ಬಂದಂಥ ಟೈಮಲ್ಲಿ ಆಯ್ತಪ್ಪ, ನಮಗಂತೂ ಸಂತೋಷ ಆಯಿತು. ಯಾಕಂದ್ರೆ ನೀರು ಇನ್ಫ್ಲೋ ಜಾಸ್ತಿ ಆಗ್ತಾ ಇತ್ತು. ಇನ್ಫ್ಲೋ ಜಾಸ್ತಿ ಆಗೋಂಥ ಟೈಮಲ್ಲಿ ಅವ್ರು ಬಂದ ತಕ್ಷಣನೇ ಆ 19ನೇ ಗೇಟ್ ಏನು ಕೊಚ್ಕೊಂಡು ಹೋಗಿದ್ದೇನೋ ಅವ್ರು ಹೇಳಿದ್ರು, ಅದನ್ನು ಸರಿಪಡಿಸ್ಕೊಡ್ತೀವಿ ಅನ್ನೋಂಥ ಮಾತನ್ನು ಕೂಡ ಹೇಳಿದರು. ಹೇಳಿದಂಥ ಟೈಮಲ್ಲಿ 3 ತಿಂಗಳು, ಅದು 3 ತಿಂಗಳಂದರೆ ಏಪ್ರಿಲ್ಲು, ಮೇ, ಜೂನ್, ಏಪ್ರಿಲ್ ಮೇ ಜೂನ್ನಲ್ಲಿ 3 ತಿಂಗಳ ಒಳಗಡೆ ಸರಿಪಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ ಮೇಲೆ ಮತ್ತೆ ಕನ್ನಯ್ಯ ಅವರು ಒಂದು ರಿಪೋರ್ಟ್ ಕೊಡ್ತಾರ. ಏನು ರಿಪೋರ್ಟ್ ಕೊಡ್ತಾರ ಕನ್ನಯ್ಯ ಸಾಹೇಬ್ ಅವರು? ನೋಡ್ರಿ, ಇವತ್ತು ಏನು ನೀವು ಒಂದು ಗೇಟ್ ರಿಪೇರಿಯನ್ನು ಮಾಡಿಸ್ಕೊಂಡಿದ್ರು, ಎಲ್ಲ ಗೇಟ್ ಡ್ಯಾಮೇಜ್ ಆಗಿದಾವ, ಎಲ್ಲ ಗೇಟ್ ಡ್ಯಾಮೇಜ್ ಆಗಿದಾವ ಅಂತೇಳಿ ಕನ್ನಯ್ಯ ಅವರು ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ ಕೊಟ್ಟ ನಂತರ ಇವತ್ತು ಎಷ್ಟು ತಿಂಗಳಾಗ್ತಾ ಇದೆ? 16 ತಿಂಗಳು, 16 14 ತಿಂಗಳು ಅನ್ಕೊಳ್ರಿ. ಆದ್ರೆ 16 ತಿಂಗಳದಿಂದ ಇದೇನಾ ಇದೇ ಹೇಳ್ಕೊಂತ ಹೋಗೋದೇನಾ? ಜಲಸಂಪನ್ಮೂಲ ಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರು ಕನ್ನಯ್ಯವರು ರಿಪೋರ್ಟ್ ಕೊಟ್ಟಿದ್ದ ನಂತರ ಅವ್ರು ಏನು ಹೇಳಿದ್ರು, ಎಲ್ಲ ಗೇಟ್ಗಳು ದುರಸ್ತಿಯನ್ನು ಮಾಡಬೇಕು ಅಂತೇಳಿ ಅವರು ರಿಪೋರ್ಟ್ ಕೊಟ್ಟ ನಂತರ ಅವತ್ತು ಬಂದರು. ಆ ರಿಪೋರ್ಟ್ ತಗೊಳ್ಳೋ ಸಲುವಾಗಿ ಅಲ್ಲಿಗೆ ಬಂದು ತಗೊಂಡ್ರು. ಅದು ಬಿಟ್ಟರೆ ಅದಾದ ನಂತರ ಏನಾಗಿದೆ ಅನ್ನಂಥ ಪ್ರಶ್ನೆ ನಮ್ಮೆಲ್ಲರಲ್ಲಿ ಕೂಡ ಕಾಡ್ತಾ ಇದೆ. ಏನಾಗಿದೆ ಇವತ್ತು ಹೇಳ್ಬೇಕಲ್ಲ, ಇವತ್ತಿನ ತನಕ ಆಗಿದೆ, 16 ತಿಂಗಳಾಗ್ತಾ ಇದೆ ನಮ್ಮ ಪರಿಸ್ಥಿತಿ. ಅವ್ರ ಮೈಂಡ್ ಸೆಟ್ ಮಾಡ್ಕೊಂಡ್ಬಿಟ್ಟಿದಾರ, ಏನ್ ನೀರೆಲ್ಲ ಕೂಡ ಹರಿಸ್ಬೇಕು, ನದಿಗೆ ಹರಿಸ್ಬೇಕನ್ನೋದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅನ್ನಂಥದ್ದು ಮೈಂಡ್ ಸೆಟ್ ಮಾಡ್ಕೊಂಡು ಕುಂತಾರ.
ಇವತ್ತು ಬೇಸಿಗೆ ಬೆಳೆಗೆ ನೀರು ಕೊಡಲ್ಲ ಅಂತೇಳಿ ಮೈಂಡ್ ಸೆಟ್ ಏನ್ ಮಾಡ್ಕೊಂಡು ಕುಂತಾರೋ, ಇವತ್ತು ದೇವರ ಆಶೀರ್ವಾದದಿಂದ ಇನ್ಫ್ಲೋ ಇದೆ. ನಮಗೆ ಇನ್ಫ್ಲೋ ಕಡಿಮೆ ಇದೆ ಅಂದ್ರೆ ನಾವೇನು ಯಾರು ಕೇಳೋರೇನಲ್ಲ. ಇವತ್ತು ಕೂಡ ರಿಪೋರ್ಟ್ ಪ್ರಕಾರ ನಮ್ಗೆ 76 TMC ನೀರಿದೆ. 76 TMC ಇವತ್ತು ನೀರಿದ್ರೆ ಕೂಡ ಸರ್ಕಾರ ಮನಸ್ಸು ಮಾಡಬೇಕು. ನಾವು ಕೂಡ ಏನು ದಡ್ರೇನಲ್ಲ, ರೈತಾಪಿ ಹೋರಾಟದಲ್ಲಿಂದ ಮೇಲೆ ಬಂದಂಥವ್ರು. ನಮಗೆ ಕೂಡ ಕೆಲವೊಂದು ಲೆಕ್ಕಾಚಾರಗಳು ಇದಾವ. ಏನ್ ಲೆಕ್ಕಾಚಾರಗಳು ಇವತ್ತು ಎಲ್ಲವನ್ನು ತಗೊಂಡ್ರೆ ಕೂಡ ನಮಗೆ ಬೇಸಿಗೆಗೆ ಇವತ್ತು ಬೆಳೆಗೆ ಎಷ್ಟು ನೀರು ಬೇಕಾದ ಎಲ್ಲ ಲೆಕ್ಕಾಚಾರವನ್ನು ತಗೊಂಡ್ರೆ ಕೂಡ ನಮಗೆ ಇನ್ನ ಸ್ವಲ್ಪ ಕಡಿಮೆ ಆದರೆ ಕೂಡ ಸರ್ಕಾರ ಮನಸ್ಸು ಮಾಡಿದರೆ ಇವತ್ತು ಎಳ್ಳೆ ಬೆಳೆಗೆ ನೀರು ಕೊಡ್ಬೋದು. ಅವಕಾಶಗಳು ಇದಾವ. ಅವಕಾಶಗಳಿದ್ರೆ ಕೂಡ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನಮ್ಮೆಲ್ಲರ ಉದ್ದೇಶ ಇಷ್ಟೇ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಇವತ್ತು. ಏನ್ರಿ 414 TMC ನೀರು ಇನ್ಫ್ಲೋ ಬಂದಿರೋಂಥದ್ದು, ಸುಮಾರಾಗಿ 96 TMC ನೀರು ಬಳಕೆ ಮಾಡಿಕೊಂಡಾರ. 414ರಲ್ಲಿ ಎಷ್ಟು, ಎಲ್ಲಿ 96 TMCಯಲ್ಲಿ ಅಷ್ಟೇ ಬಳಕೆ ಮಾಡ್ಕೊಂಡಿದಾರ. ಇವತ್ತು 76 TMC storage ಇದೆ. ಇವತ್ತು ಇನ್ನ 241 TMC ನೀರು ಸುಮ್ಮನೆ ಬೇಕಾಬಿಟ್ಟಿ ನೀರು ಬಿಟ್ಬಿಟ್ರು, ನದಿಗೆ ನೀರು ಬಿಟ್ಬಿಟ್ರು. ಅಂದ್ರೆ ಇಷ್ಟು ಬೇಜವಾಬ್ದಾರಿ ಸರ್ಕಾರವನ್ನು ಯಾವತ್ತು ನಾವು ನೋಡ್ಲಿಲ್ಲ. ಯಾಕೆ ಇಷ್ಟು ನಿರ್ಲಕ್ಷ್ಯ ನಮ್ಮ ಭಾಗಕ್ಕೆ ಅಂದ್ರೆಗಿನ ಇಷ್ಟು ನಿರ್ಲಕ್ಷ್ಯ ಏನು ನಿಮಗೆ ಬೇಕಾಗಿತ್ತ? ಇವತ್ತು ನಮ್ಮ ರೈತರು ಬೀದಿಗೆ ಬಿದ್ದು ಹೋರಾಟ ಮಾಡಬೇಕಾಗಿತ್ತ ನಮ್ಮೆಲ್ಲರಿಗೂ ಕೂಡ ಇವತ್ತು? ಹೌದ್ರಿ, ನೀವು 2.5 ವರ್ಷಗಳಿಂದ ಏನು ಮಾಡಿದ್ರಿ ನೀವು ಜಲಸಂಪನ್ಮೂಲ ಮಂತ್ರಿಗಳು? 2.5 ವರ್ಷ ಆಯ್ತ್ರಿ ನೀವು ಮಂತ್ರಿಗಳಾಗಿ, DCM ಅವರಾಗಿ. ಯಾವ ರಾಜ್ಯದಲ್ಲಿದ್ದಂತ ಯಾವ ಅಣೆಕಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ದೀರಿ ತಾವು? ಯಾವ ಅಣೆಕಟ್ಟಿಗೆ ಭೇಟಿಯನ್ನು ಕೊಟ್ಟಿದ್ರಿ? ಎಷ್ಟು ರೈತರಿಗೆ ಜನರಿಗೆ ಸಮಸ್ಯೆಗಳನ್ನು ಪರಿಹಾರ ಮಾಡಿದಿರಿ? ಇವತ್ತು ಎಷ್ಟು ಅಣೆಕಟ್ಟೆಗಳನ್ನ ಗುಣಮಟ್ಟ ಇದಾವೆ ಅಲ್ಲ ಅಂತ ಪರಿಶೀಲನೆಯನ್ನು ಮಾಡಿದಿರಿ ತಾವೆಲ್ಲರೂ ಕೂಡ ಸೇರ್ಕೊಂಡು? ಇವತ್ತಿನ ತನಕ ಆಗಿದೆ. ಯಾವ ಅಣೆಕಟ್ಟಿಗೆ ಹೋಗಿದಿ, ಅಲ್ಲಿದ್ದಂಥ ರೈತರ ಪರಿಸ್ಥಿತಿಯನ್ನು, ಅಣೆಕಟ್ಟಿದ ಸ್ಥಿತಿಗತಿಗಳೇನು? ಅಲ್ರಿ, ನಾವು ಅನೇಕ ಸರ್ಕಾರಗಳನ್ನು ನೋಡ್ತಿದ್ವಿ. ನೋಡಿದಂಥ ಟೈಮಲ್ಲಿ ಇವತ್ತು ನಮಗೆ ಮೇಂಟೆನೆನ್ಸ್ ಅಂತೇಳಿ ಕೊಡ್ತಾ ಇದ್ರಣ್ಣ. ನಮಗೆ ಅಣೆಕಟ್ಟೆಗಳು ರಿಪೇರಿ ಮೇಂಟೆನೆನ್ಸ್ ಸಲುವಾಗಿ ಎಷ್ಟು ಕೊಡ್ತಿದ್ರಣ್ಣ? 120 ಕೋಟಿ, 130 ಕೋಟಿ ಕೊಡ್ತಿದ್ರಣ್ಣ. ಇವತ್ತು 1 ಕೋಟಿ ರೂಪಾಯಿ ಐತ್ರಿ. ಇಷ್ಟೊಂದು ನಿರ್ಲಕ್ಷ್ಯನ? 1 ಕೋಟಿ ರೂಪಾಯಿ ಇದೆ ರೀ ಇವತ್ತು. ಅಲ್ರಿ, 1 ಕೋಟಿ ರೂಪಾಯಿ ಇದ್ದಂಥವ್ರು ಅದೇನು ಇವತ್ತು 19ನೇ ಗೇಟ್ ಇವತ್ತೇನು ಏನು ಇವತ್ತು ಎಲ್ಲ ಗೇಟ್ಗಳು ದುರಸ್ತಿ ಮಾಡಬೇಕು, ಎಷ್ಟು ಆಗುತ್ತೆ ರೀ? ಎಲ್ಲ ಕಲ್ತ್ರೆ 52 ಕೋಟಿ ಅಣ್ಣ. ಅಣ್ಣ ಈ ರೈತ 52 ಕೋಟಿ ಅಣ್ಣ. ಅಲ್ರಿ, 52 ಕೋಟಿ ಕೊಡಕ್ಕಾಗಲ್ಲ ಅಣ್ಣ ಇವ್ರಿಗೆ.
52 ಕೋಟಿಯಲ್ಲಿ ಅವ್ರು ಹೋಗಿ ಹೇಳ್ತಾರ, ಅವ್ರು ಯಾರಿಗೊಬ್ರಿಗೆ ಟೆಂಡರ್ ಕೊಟ್ಟಾರ. ಆ ಟೆಂಡರ್ ಕೊಟ್ಟಂತವ್ರು ಏನ್ ಹೇಳ್ತಾರ, ಹಾರ್ಡ್ವೇರ್ ಅನ್ನಂತ ಕಂಪನಿ ಇವತ್ತಿನ ತನಕ ರೊಕ್ಕ ಬಿಡುಗಡೆ ಮಾಡಿಲ್ಲ. ಅಲ್ರಿ, ರೊಕ್ಕನೇ ಬಿಡುಗಡೆ ಮಾಡಿಲ್ಲ, ಅವ್ನು ಹೆಂಗ್ ಮಾಡ್ತಾನ? ಮುಗಿತೀವಣ್ಣ. ನಾವು ನಮಗೆ ಡ್ಯಾಮ್ ಇಂಪಾರ್ಟೆಂಟು, ಡ್ಯಾಮ್ ಇಂಪಾರ್ಟೆಂಟು. ಅಣ್ಣ 52 ಕೋಟಿ ಅಣ್ಣ, ಎಷ್ಟಣ್ಣ ನೀನು ಸಾವಿರಾರು ಕೋಟಿ ರೂಪಾಯಿ ನಮ್ಮ ಬಿಜೆಪಿ ಇದ್ದಂಥ ಟೈಮ್ ನೀರಾವರಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಡ್ತಿದ್ವಣ್ಣ. 58 ಕೋಟಿ ಏನ ಒಂದು ನಿಮಿಷದಲ್ಲಿ ಕೊಡ್ಬೋದು. ಎರಡನೇ ಬೆಳೆಗೆ ನೀರು ಕೊಡ್ಲೇಬೇಕು. ನಾವೆಲ್ಲರೂ TB Dam ಜಿಗಿಬೇಕಾಗುತ್ತೆ. ಸರ್, ಎಲ್ಲ ಲೆಕ್ಕಾಚಾರ ಮಾಡಿಕೊಂಡೆ ನಾವು ಕೂಡ ಕುಂತಿರೋದು. ಅಧಿವೇಶನ ನಡೆದಿದ್ದೆ ಅವತ್ತು ಮಾರ್ಚ್ ಅಣ್ಣ. ಇವತ್ತು ಯಾವ ತಿಂಗಳಲ್ಲಿ ಇದ್ದೀವಿ? 3 ತಿಂಗಳನ್ನ 3 ತಿಂಗಳಲ್ಲಿ ಮುಗಿಸ್ಬೇಕಾಯ್ತು ಅನ್ನೋಕ್ಕೋಸ್ಕರವಾಗಿ ನಮ್ಮವ್ರು ಅವತ್ತು ಹ್ಞೂ ಅಂದಿದ್ದು. ನಮ್ಮ ನೀರು ನಮ್ಮ ಹಕ್ಕಂದಂತ ಟೈಮಲ್ಲಿ, ಆ ಕಾವೇರಿ ಬೇಸಿನ್ದಲ್ಲಿ ಮಾಡಿದಂಥ ಟೈಮಲ್ಲಿ, ಅದು ಎತ್ತಿನ ಹೊಳೆದಲ್ಲಿ ಮಾಡಿದ, ಅದು ರಾಜಕಾರಣ ಅಲ್ಲನಾ?
ಅದು ರಾಜಕಾರಣ ಅಲ್ಲ,
ರಾಜಕಾರಣ ಅಲ್ಲನಾ?
ನಾವು ಮಾಡಿದ ರಾಜಕಾರಣ.
ಅಲ್ರಿ, ನಮ್ಮ ನೀರು ನಮಗೆ ಬೇಕು ಅಂದ್ರೆ ಇದು ರಾಜಕಾರಣ ಏನ್ರಿ? ಇನ್ನ ಒಂದು 8 ತಿಂಗಳು 9 ತಿಂಗಳು ಹೋದ್ರೆ ಕೂಡ ಇದು ಆಗಲ್ಲ. ಒಂದು ಕಡೆ ಅವರು ಉಸ್ತುವಾರಿ ಮಂತ್ರಿಗಳು ಹೇಳ್ತಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನೀರು ಕೊಡಲ್ಲ ಅಂತೇಳಿ. ಎಂತ ಪರಿಸ್ಥಿತಿನಾಗ್ಲಿ ಎರಡನೇ ಬೆಳೆಗೆ ನೀರು ಕೊಡ್ಲೇಬೇಕು. ಅದರಲ್ಲಿ ರಾಜ್ಯಗಂತ ಪ್ರಶ್ನೆನೇ ಇಲ್ಲ. ಏನು ನೀವು ಹೋರಾಟ ಮಾಡಿಲ್ಲನ? ನಮ್ಮ ನೀರು ನಮ್ಮ ಹಕ್ಕಂತೇಳಿ ಹೋರಾಟ ಮಾಡಿಲ್ಲನ? ಆ ಭಾಗದಲ್ಲಿ, ಕಾವೇರಿ ಭಾಗದಲ್ಲಿ ಮಾಡಿಲ್ಲನ? ಈ ಭಾಗಕ್ಕೆ ಯಾಕೆ ನಿರ್ಲಕ್ಷ್ಯ? ನಮ್ಮ ನೀರು ನಮ್ಮ ಹಕ್ಕಿದು. ನಾವು ಹೋರಾಟ ಮಾಡ್ತೀವಿ. ನಾವೆಲ್ಲರೂ ಕೂಡ ಸೇರ್ಕೊಂಡು TB ಡ್ಯಾಮ್ಗೆ ಮುತ್ತಿಗೆ ಹಾಕ್ತೀವಿ. ಅಕಸ್ಮಾತ್ವಾಗಿ ಇಲ್ಲ ಅಂದ್ರೆ ನಾವೆಲ್ಲರಿಗೂ TB Dam ಜಿಗಿಬೇಕಾಗುತ್ತೆ. ನಾವೆಲ್ಲರಿಗೂ TB Dam ಜಿಗಿಬೇಕಾಗುತ್ತೆ, ಆತ್ಮಹತ್ಯೆಯನ್ನು ಮಾಡ್ಕೋಬೇಕಾಗುತ್ತೆ. ಇವತ್ತು ನಮ್ಮ ನೀರು ನಮ್ಮ ಹಕ್ಕಿದು. 2.5 ವರ್ಷಗಳಾಯ್ತು ರೀ ಉಪಮುಖ್ಯಮಂತ್ರಿಗಳೇ. ನೀವು 2.5 ವರ್ಷಗಳ ಕಾಲ ಏನ ಆ ಕುರ್ಚಿಯನ್ನು ಕೆಡವಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು. ಏನು ಮಾಡಿದ್ರಿ ಹೇಳ್ರಿ ಸಾವಿರ? ನಾನು ಮುಖ್ಯಮಂತ್ರಿ ಆಗಬೇಕನ್ನೋದು ಬಿಟ್ಟರೆ ಏನು ಕೂಡ ಮಾಡಿಲ್ಲ ರೀ.